ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯದಲ್ಲಿ ಆಸುರಿ ಎಂಬ ಶಿಷ್ಯನು ಅವ್ಯಕ್ತಾದಿ ತತ್ವಗಳನ್ನು ಕುರಿತು ತನ್ನ ಗುರುವಾದ ಕಪಿಲ ಮುನಿಯಲ್ಲಿ ಮಾಡಿದ ಪ್ರಶ್ನೆಗಳಿಗೆ ಉತ್ತರವಾಗಿ ಕಪಿಲನು ಆ ಅವ್ಯಕ್ತಾದಿಗಳನ್ನು ಆಸುರಿಗೆ ತಿಳಿಸಿದುದು ಎಂಬ 327ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಕಪಿಲನು, ಆಸುರಿ, ವ್ಯಕ್ತಾವ್ಯಕ್ತಗಳನ್ನು ನಿನಗೆ ತಿಳಿಸುವೆನು ಕೇಳು. ಬುದ್ಧಿಯಿಂದ ವಿಮರ್ಶಿಸಲು ಸಾಧ್ಯವಲ್ಲದೆಯೂ ಇಂದ್ರಿಯ ಗ್ರಾಹ್ಯವಲ್ಲದೆಯೂ ಇರುವುದೇ ಅವ್ಯಕ್ತವು. ಆದರೆ ಆ ಅವ್ಯಕ್ತವು ವ್ಯಕ್ತವಾಗಿ ಕಾಣಿಸುವುದೂ ಉಂಟು. ಋತುಗಳಿಗೆ ರೂಪವಿಲ್ಲದಿದ್ದರೂ ಎಲೆ, ಚಿಗುರು, ಹಣ್ಣು, ಹೂವು ಮುಂತಾದವುಗಳಿಂದ ಆಯಾ ಋತು ಭೇದಗಳು ತಿಳಿಯುವಂತೆ ವ್ಯಕ್ತವಾದ ಗುಣಗಳಿಂದ ಅವ್ಯಕ್ತವು ತಿಳಿಯಲ್ಪಡುವುದು. ಪೂರ್ವಕ್ಕೆ ಹೋಗುವುದು, ಪಶ್ಚಿಮಕ್ಕೆ ಹೋಗುವುದು, ಮೇಲಾಗಿ ಕೆಳಗಾಗಿ ಅಡ್ಡಲಾಗಿರುವುದು, ಹೀಗೆಲ್ಲ ಜ್ಞಾನ ವಿಷಯವಾಗುವುದರಿಂದ ಅವ್ಯಕ್ತಕ್ಕೆ ವ್ಯಕ್ತವೆಂದು, ಉತ್ತಮವೆಂದು, ರಜಸ್ಸೆಂದು, ಸತ್ವವೆಂದು, ಗತಿಯೆಂದು, ಪ್ರಧಾನವೆಂದು, ತತ್ವವೆಂದು, ಅಕ್ಷರವೆಂದು, ಅಜರವೆಂದು ನಾನಾ ಬಗೆಯ ಹೆಸರುಗಳುಂಟು. ಆಚಾರ್ಯರು ಹೀಗೆಂದು ಹೇಳುವರು: ಅವ್ಯಕ್ತವು ಬೀಜ ಸ್ವಭಾವವುಳ್ಳದ್ದು, ಮಹಾಗ್ರಾಹ್ಯಕ್ಕೆ ಸಮಾನವಾದುದು, ಜಡವಾದುದು. ಆದ್ದರಿಂದ ಗುಣವುಳ್ಳದ್ದೊಂದು ಉಂಟಾಯಿತು, ಅದೇ ಈಶ್ವರನೆಂಬ ವ್ಯಕ್ತವಾದ ತತ್ವವು ಎಂದು ಹೇಳುವರು. ಇಂತಹ ಅವ್ಯಕ್ತವು ಸ್ರವಿಸುವಿಕೆ, ಧರಿಸುವಿಕೆ, ಕೊಡುವಿಕೆ ಈ ಸ್ವಭಾವಗಳುಳ್ಳದ್ದು. ಈ ಸ್ರವಿಸುವಿಕೆಯಿಂದ ಅದು ಜಲವಾಗುವುದು. ಗುಣಗಳ ಧಾರಣ, ಜನನ, ದಾನ ಇವುಗಳಿಗೆ ಅದೇ ಮೂಲ ಕಾರಣವೆನಿಸಿದೆ. ಅಂತಹ ಅವ್ಯಕ್ತವು ಮೇಲೆ ಹೇಳಿದ ಕಾರ್ಯಗಳನ್ನು ನಡೆಸುವುದರಲ್ಲಿ ಬಹಳ ಜಾಗರೂಕವಾಗಿರುವುದು. ಇನ್ನು ವ್ಯಕ್ತವೆಂದರೆ ಏನೆಂಬುದನ್ನು ತಿಳಿಸುವೆನು ಕೇಳು. ಮೊಟ್ಟ ಮೊದಲು ಅವ್ಯಕ್ತದಿಂದ ಉಂಟಾದುದು ನಿಯಮನ ಶಕ್ತಿಯುಳ್ಳದ್ದು, ತಿಳಿಯಲು ಸಾಧ್ಯವಿಲ್ಲದ ಗುಣಗಳುಳ್ಳದ್ದು ವ್ಯಕ್ತವೆನಿಸುವುದು. ಅದಕ್ಕೆ ಪುರುಷನೆಂದು ಹೆಸರು. ಇದೇ ಮಹತ್ತೆಂದು ಬುದ್ಧಿಯೆಂದು ಕರೆಯಲ್ಪಡುವುದು. ಸತ್ತೆ, ಸ್ಮೃತಿ, ಧೃತಿ, ವ್ಯವಸಾಯ, ಸಮಾಧಿ, ಪ್ರಾಪ್ತಿ ಇವೆಲ್ಲ ವ್ಯಕ್ತ ಶಬ್ದದ ಪರ್ಯಾಯಗಳೆಂದೇ ಹೇಳುವರು. ಓ ಆಸುರಿ, ನನಗೆ ವ್ಯಕ್ತದಿಂದ ಆಗುವ ಉತ್ತಮ ಸಿದ್ಧಿಯು, ಮೇಲಾದ ಸೃಷ್ಟಿಯು, ಮಹತ್ತಾದ ಸಂಯಮವು, ಆತ್ಮ ಪ್ರಕಾಶಕ್ಕಾಗಿ ಅಧಿಕ ಉತ್ಸಾಹವು ಉಂಟಾಗಿದೆ.
ಮೇಲೆ ಮೇಲೆ ಸೃಷ್ಟಿಯನ್ನು ಹೆಚ್ಚಿಸುತ್ತಾ ಮಹತ್ತಾಗಿರುವುದರಿಂದಲೂ ಜಡವಾಗಿರುವುದರಿಂದಲೂ ಅಹಂಕಾರವು ಅವ್ಯಕ್ತವೂ ಅವ್ಯಕ್ತತರವೂ ಆಗಿದೆ. ಇದೇ ಆತ್ಮಕ್ಕೆ ವ್ಯಕ್ತತೆಯನ್ನು ಉಂಟು ಮಾಡುವುದು. ನೀನು ವ್ಯಕ್ತ ವ್ಯಕ್ತತರವೆಂದರೆ ಏನೆಂದು ಕೇಳಿದೆಯಲ್ಲವೇ? ಅದನ್ನು ತಿಳಿಸುವೆನು ಕೇಳು. ವ್ಯಕ್ತ ವ್ಯಕ್ತತರವೆಂಬುದು ಮೂರನೆಯ ಪುರುಷನೆಂದು ಹೆಸರುಗೊಂಡಿದೆ. ಇದು ವಿರಿಂಚ ವೈರಿಂಚರೆಂಬ ಇವೆರಡರ ಉತ್ಪತ್ತಿ ಎನಿಸಿದೆ. ವಿರಿಂಚವು ಅಭಿಮಾನಿಗಳಲ್ಲಿರುವ ಅವಿವೇಕವು, ಕಾಮ, ಕ್ರೋಧ, ಲೋಭ, ಮದಗಳು, ಈರ್ಷ್ಯೆಯು, ಗರ್ವವು, ಮಮತೆಯು ಇವೆಲ್ಲ ಅಹಂಕಾರ ಶಬ್ದದ ಪರ್ಯಾಯ ನಾಮಗಳು. ಹೀಗೆ ಆಚಾರ್ಯರು ಹೇಳುವರು. ಈಶ್ವರನು ನಾನೇ ಕರ್ತನು ಎಂಬ ಅಹಂಕಾರವನ್ನು ಮುಂದಿಟ್ಟುಕೊಂಡು ಜಗತ್ತನ್ನು ಸೃಷ್ಟಿಸುವನು. ಅಭಿಮಾನವೆಂಬ ಗುಣವುಳ್ಳ ಅವನೇ ಮೂರನೆಯ ಪುರುಷನೆಂದು ಕರೆಯಲ್ಪಡುವನು. ಅಹಂಕಾರದಲ್ಲಿ ಒಂದೇ ಕಾಲದಲ್ಲಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಈ ಲಕ್ಷಣಗಳುಳ್ಳ 5 ಮಹಾಭೂತಗಳು ಸೃಷ್ಟಿಸಲ್ಪಟ್ಟವು. ಅದು ಬುದ್ಧಮಾನವೆನಿಸುವುದು. ಹೀಗೆಂದು ಆಚಾರ್ಯರು ಹೇಳುವರು. ಹೀಗೆ ಭೂತ ಸಮೂಹವನ್ನೆಲ್ಲ ಅಹಂಕಾರದಿಂದ ಉಂಟಾದುದಾಗಿ ತಿಳಿಯುವ ವಿದ್ವಾಂಸನು ಅಭಿಮಾನವನ್ನು ಮೆಟ್ಟಿ ಮಹತ್ತತ್ವದಲ್ಲಿ ನೆಲೆಗೊಳ್ಳುವನು. ಭೂತಗಳಲ್ಲಿ ಅಹಂಕಾರವನ್ನು ಸಲ್ಲಿಸುವವನು ಕುದುರೆಯಂತೆ ಓಟದ ಸ್ವಭಾವವುಳ್ಳವನೆಂದು ಹೇಳಲ್ಪಡುವನು. ಅಂತಹವನು ತಿರುಗಿ ತಿರುಗಿ ವಿಷಯಗಳನ್ನೇ ಗ್ರಹಿಸುವುದಕ್ಕೆ ಕಾರಣವಾಗುವುದರಿಂದ ಮನಸ್ಸೆಂಬ ಹೆಸರುಳ್ಳವನಾಗಿ ಗ್ರಹಿಸಲ್ಪಡುವನು. ಅಭಿಮಾನಿಯು ವಿಖರನೆಂಬ ಅಶ್ವರೂಪದಿಂದ ವೈಖರನನ್ನು ಇಂದ್ರಿಯಗಳೊಡನೆ ಒಂದೇ ಕಾಲದಲ್ಲಿ ಸೃಷ್ಟಿಸುವನು. ಶ್ರೋತ್ರ, ಘ್ರಾಣ, ನೇತ್ರ, ರಸನ, ತ್ವಕ್ಕು ಎಂಬ ಇವೈದು ಶಬ್ದ ಸ್ಪರ್ಶಾದಿಗಳನ್ನು ಗ್ರಹಿಸುವುದರಿಂದ ಅವು ಜ್ಞಾನೇಂದ್ರಿಯಗಳು. ಹೀಗೆ ಆಚಾರ್ಯರು ಹೇಳುವರು. ವಾಕ್ಕು, ಪಾಣಿ, ಪಾದ, ಪಾಯು, ಉಪಸ್ಥವೆಂಬ ಇವು 5 ಕರ್ಮೇಂದ್ರಿಯಗಳು. ವಿಶೇಷ, ಆದಿತ್ಯ, ಅಶ್ವಿನಿಗಳು, ನಕ್ಷತ್ರಗಳು ಎಂಬಿವುಗಳು ಆ ಇಂದ್ರಿಯಗಳಿಗೆ ಪರ್ಯಾಯ ನಾಮಗಳು. ಆಚಾರ್ಯರು ಹೀಗೆ ಹೇಳುವರು. ಅಹಂಕಾರದಿಂದ ಭೂತಗಳನ್ನು ಉತ್ಪತ್ತಿ ಮಾಡಿದುದರಿಂದ ಬುದ್ಧಿ, ಆತ್ಮ ಇವುಗಳಿಗೆ ವೈಖರತ್ವವು ಉಂಟಾಯಿತು. ಆ ವೈಖರನಿಂದ ವಿಷಯಾಭಿಮಾನಿ ಎನಿಸಿದ ವೈಖರ್ಯನೆಂಬ ರಾಜನು ಉಂಟಾದನು. ಇಲ್ಲಿ ರಾಜನೆಂದರೆ ಶರೀರವನ್ನು ವಿಷಯಗಳನ್ನು ಅಭಿಮಾನಿಸುವ ಮನುಷ್ಯನು. ಅಹಂಕಾರವು ವಿಕಾರದಲ್ಲಿ ಇರುವುದೆಂಬುದನ್ನು ತಿಳಿದ ಮನುಷ್ಯನು ಆಚಂದ್ರಾರ್ಕವಾಗಿ ಮಹೈಶ್ವರ್ಯವನ್ನು ಹೊಂದುವನು. ಇದು 327ನೇ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.